ತರ್ತೀರ ಅಸ್ತಮಾನ, ನಿಮ್ಗೆ ಅರ್ಥನೇ ಆಗ್ತಿಲ್ಲ ಜನರ ಪಾಡು. ಸ್ವಲ್ಪ ಕರುಣೆಯಿಂದ ಕೇಳ್ರಿ ನಮ್ಮ ಕೂಗು. ಮೊದ್ಲೇ ಮಳೆ ಇಲ್ಲ, ಬೆಳೆ ಇಲ್ಲ, ಬರಗಾಲ. ಬರೋ ವಿಷದ ಹೊಗೆ ನಮ್ಮ ಕೊನೆಗಾಲ. ವಿಷದ ಹೊಗೆ, ಇದು ವಿಷದ ಹೊಗೆ, ನಮ್ಮ ಊರಿಗೆ ಬರ್ಲಿದೆ ವಿಷದ ಹೊಗೆ. ವಿಷದ ಹೊಗೆ, ಇದು ವಿಷದ ಹೊಗೆ, ನಮ್ಮ ಊರಿಗೆ ಬರ್ಲಿದೆ ವಿಷದ ಹೊಗೆ.
ಇವತ್ತಿನ ಕಾರ್ಯಕ್ರಮದ ಆಗಮಿಸಿದಂತ ಎಲ್ಲ ಸರ್ವ ಧರ್ಮದ ಗುರುಗಳು ಈ ಹೋರಾಟದಲ್ಲಿ ಭಾಗ
ಎಲ್ಲ ವಿದ್ಯಾರ್ಥಿ ಗಮನಿಸಬೇಕು. ಮತ್ತೊಂದ್ಸರಿ ನನ್ನ ಜೊತೆಗೆ ಸ್ಲೋಗನ್ ಅನ್ನು ಹೇಳಿ: ಕಾರ್ಖಾನೆ ಕಳಿಸಿ, ಕೊಪ್ಪಳ ಉಳಿಸಿ. ಓಕೆ, ಸರಿ ಹೇಳೋಣ ಹೇಳೋಣ. ಕಾರ್ಖಾನೆ ಕಳಿಸಿ, ಕಾರ್ಖಾನೆ ಕಳಿಸಿ, ಕಾರ್ಖಾನೆ ಕಳಿಸಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ಕೊಪ್ಪಳ, ನಮ್ಮ ಕೊಪ್ಪಳ. ಕಾರ್ಖಾನೆ ತೊಲಗಿಸಿ.
ಸ್ವಚ್ಛ ಗಾಳಿ, ಶುದ್ಧ ನೀರು.
ಕವನವನ್ನು ವಾಚನ ಮಾಡ್ತಾ ಇದ್ದೀನಿ. ನನ್ನ ಕವನದ ಶೀರ್ಷಿಕೆ.
ಹೆಸರು ಮುತ್ತಣ್ಣ ಅಂತೇಳಿ. 2 ವರ್ಷ ಆಯಿತು ಕೊಪ್ಪಳದಲ್ಲಿ ಒಂದು ಒಳ್ಳೆ ಹೆಲ್ತ್ ಅಂಡ್ ವೆಲ್ನೆಸ್ ಸೆಮಿನಾರ್ ಮಾಡ್ತಾ, ಜನಗಳ ಆರೋಗ್ಯನ ಒಂದು ಭಾಗ್ಯವೇ ಅಂತ ಇವತ್ತು 2 ವರ್ಷಗಳ ಕಾಲ ಈ ಒಂದು ಕಾರ್ಯಕ್ರಮನ ಮಾಡ್ತಾ ಬಂದಿದ್ದೀವಿ. ಜೊತೆಗೆ ಬಿಸ್ನೆಸ್ ಬಗ್ಗೆ ಒಂದು ಒಳ್ಳೆ ಸೆಮಿನಾರ್ನ ಕೊಡ್ತಾ, ಕೊಪ್ಪಳ ಜನತೆ ಇವತ್ತು ಕೊಪ್ಪಳದಲ್ಲಿ ಅನ್ನ ಒಂದು 2 ವರ್ಷ ತಿಂತಾ ಇದೀವಿ ಅಂದರೆ ಇವತ್ತು ತುಂಬ ಹಾನಿ ಆಗ್ತಕ್ಕಂಥ ದಿನ ಆಗ್ತಾ ಇದೆ. ಬರೋ ದಿನಗಳಲ್ಲಿ ಏನೊಂದು ಬೊಲ್ಡೋಟ ಅಂತಕ್ಕಂಥ ಒಂದು ಕಂಪನಿ ಇವತ್ತು ಜನಗಳ ಆರೋಗ್ಯನ ಹಾಳು ಮಾಡ್ತಕ್ಕಂಥ ವಿಚಾರದಲ್ಲಿ ಇವತ್ತು ಅದಾದ್ರೆ ಇವತ್ತು ಅವ್ರದ್ದೇ ಯಾವುದೋ ಒಂದು ಉದ್ದೇಶನ ಇಟ್ಕೊಂಡು ಇವತ್ತು ಕೊಪ್ಪಳದಲ್ಲಿ ಸ್ಟಾರ್ಟ್ ಮಾಡ್ತಾ ಇರ್ಬೋದು. ಬಟ್ ಮುಂದಿನ ದಿನಗಳಲ್ಲಿ ಇದಕ್ಕೆ ಆರೋಗ್ಯಕ್ಕೆ ಏನು ತೊಂದರೆ ಆಗುತ್ತೆ, ಪರಿಸರ ಒಂದು ತೊಂದರೆ ಏನಾಗುತ್ತೆ, ಇವತ್ತು ಜನಗಳಿಗೆ ಏನು ಹಾನಿ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಇವತ್ತು ಈ ಒಂದು ಜಾಗೃತಿಯನ್ನು ನಾವು ಮೂಡಿಸ್ತಾ ಇದ್ದೀವಿ. ಇವತ್ತು EMWI marketing OPC.